ಶ್ರೀ ವರಾಹ ಅವತಾರದ ಮುಂದಿನ ಭಾಗ. ಕೋ ನಾಮ ಲೋಕೆ ಪುರುಷಾರ್ಥ ಸಾರವಿತ್ ಪುರಾ ಕಥಾನಾಂ ಭವತ್ಕಥಾ ಸುಧಾಂ ಅಪೀಯ ಕರ್ಣಾಂಜಲಿ ಬಿರ್ಭಯ ಪಹ ಮಹೋ ವಿರಜ್ಜೇತ ವಿನಾನರೇತರಂ. ಲೋಕದಲ್ಲಿ ಪುರುಷಾರ್ಥವೇ ಶ್ರೇಷ್ಠವೆಂದು ತಿಳಿದ ಯಾವ ಪುರುಷನು ಪ್ರಾಚೀನ ಕಥೆಗಳಲ್ಲಿ ಶ್ರೇಷ್ಠವಾದ ಭಗವಂತನ ಕಥಾಮೃತವನ್ನು ಕಿವಿಗಳೆಂಬ ಬೊಗಸೆಗಳಿಂದ ತುಂಬಿಕೊಂಡು ಪುನಃ ಪುನಃ ಪಾನ ಮಾಡಿರುವನೋ ಅವನು ತೃಪ್ತನಾಗಲಾರನು. ಹಾಗೆಯೇ ಸಾಕೆನಿಸಿದವನು ಮನುಷ್ಯನಲ್ಲ, ಪಶುವೇ ಸರಿ. ವಿದುರ, ಈ ಹಿರಣ್ಯಾಕ್ಷ ಯಾರ ಮಗ? ಮೈತ್ರೇಯ, ದಿತಿ ಮತ್ತು ಕಶ್ಯಪರ ಪುತ್ರ. ವಿದುರ, ಅನೇಕ ಸಮುದ್ರದಲ್ಲಿ ಹೇಗೆ ಯುದ್ಧ ಮಾಡಿದನು? ಮೈತ್ರೇಯ, ಮಹಾ ಅಹಂಕಾರಿ ಮಹಾವೀರನಾದ್ದರಿಂದ ವಿಷ್ಣುವಿನ ಸಂಗಡ ಯುದ್ಧ ಮಾಡಬೇಕೆಂಬ ಬಯಕೆಯಾಯಿತು. ವಿದುರ, ರಸಾತಲದಲ್ಲಿ ವಿಷ್ಣು ಇದ್ದಾನೆಂಬುದು ಅವನಿಗೆ ಹೇಗೆ ಗೊತ್ತಾಗಿತ್ತು? ಮೈತ್ರೇಯ, ನಾರದರಿಂದ ತಿಳಿದುಕೊಂಡನು. ವಿದುರ, ರಸಾತಲ ಲೋಕ ಎಲ್ಲಿದೆ? ಮೈತ್ರೇಯ, ವಿರಾಟ ರೂಪಿ ವಿಷ್ಣುವಿನ ಪಾದದ ಮೇಲೆ. ವಿದುರ, ಹಿರಣ್ಯಾಕ್ಷನು ವಿಷ್ಣುವಿನನ್ನು ಬಿಟ್ಟು ಬೇರೆ ಕಡೆ ಗೆಲ್ಲಲು ಇಚ್ಛಿಸಿದ್ದನು? ಮೈತ್ರೇಯ, ಹೌದು, ಸ್ವರ್ಗಲೋಕಕ್ಕೆ ಹಾರಿದನು. ಕೈಯಲ್ಲಿ ಗದೆ ಪಿಡಿದು ತನ್ನ ನೂಪುರಗಳಿಂದ ಗಿಲ್ ಗಿಲ್ ಸಪ್ಪಳ ಮಾಡುತ್ತಾ ದೇವತೆಗಳನ್ನು ಕೆಣಕಿದನು. ವಿದುರ, ದೇವತೆಗಳೊಡನೆ ಯುದ್ಧವಾಯಿತೆ? ಮೈತ್ರೇಯ, ಇಲ್ಲ, ಎಲ್ಲ ದೇವತೆಗಳು ಅಡಗಿ ಕುಳಿತರು. ವಿದುರ, ಆ ದೇವತೆಗಳ ಪಕ್ಷಪಾತಿಯಾದ ವಿಷ್ಣುವು ಆ ಸಮಯದಲ್ಲಿ ಎಲ್ಲಿದ್ದನು? ಮೈತ್ರೇಯ, ರಸಾತಲದಲ್ಲಿ. ವಿದುರ, ಅಲ್ಲಿಗೆ ಏಕೆ ಹೋಗಿದ್ದನು? ಮೈತ್ರೇಯ, ಬ್ರಹ್ಮನ ಚಿಂತೆ ಪರಿಹರಿಸಲಿಕ್ಕೆ. ವಿದುರ, ಬ್ರಹ್ಮನಿಗೆ ಏಕೆ ಚಿಂತೆ? ಮೈತ್ರೇಯ, ವಿಷ್ಣುವಿನ ಆಜ್ಞೆ ಪರಿಪಾಲಿಸಲು ಸೃಷ್ಟಿ ಮಾಡಬೇಕು. ಸ್ಥಾವರ ಜಂಗಮಗಳು ನಿಲ್ಲಲಿಕ್ಕೆ ಭೂಮಿಯ ಆಧಾರದ ಅವಶ್ಯಕತೆ ಇದ್ದ ಮೂಲಕ. ವಿದುರ, ಇಂಥ ದೈತ್ಯನ ಹುಟ್ಟು ಹೇಗಾಯಿತು ಹೇಳುವಿರಾ? ಮೈತ್ರೇಯ, ಅವಶ್ಯ ಹೇಳುವೆ. ಕಶ್ಯಪರು ಒಂದು ದಿನ ಸಾಯಂಕಾಲ ಅಗ್ನಿಯಲ್ಲಿ ಹಾಲು, ತುಪ್ಪ ಮುಂತಾದವುಗಳನ್ನು ಆಹುತಿಯಾಗಿ ಕೊಡುತ್ತಿದ್ದರು. ಅಂತಹ ಸಮಯದಲ್ಲಿ ಅವರ ಪತ್ನಿಯಾದ ದಿತಿಯು ಕಾಮಾತುರಳಾದಳು. ಪತಿಯನ್ನು ಸ್ತುತಿಸಿ ತನ್ನ ಬಯಕೆಯನ್ನು ಪೂರ್ಣ ಮಾಡಬೇಕೆಂದು ಬೇಡಿಕೊಂಡಳು. ಅವಳಲ್ಲಿ ಸವತಿ ಮಾತ್ಸರ್ಯವಿದ್ದುದರಿಂದ ಸಂತಾನವನ್ನು ಬಯಸಿದಳು. ಅದಕ್ಕೆ ಕಶ್ಯಪರು ಒಂದು ಮುಹೂರ್ತ ತಡೆಯೆಂದು ಹೇಳಿದರು ಹಾಗೂ ಅವಳ ಆದರ ಆತಿಥ್ಯ ಸೇವೆಗಾಗಿ ಮೆಚ್ಚಿದರು. ಕಶ್ಯಪರು ಏಕಾಂತದಲ್ಲಿ ಅವಳ ಬಯಕೆಯನ್ನು ಪೂರ್ಣ ಮಾಡಿದರು. ಕಶ್ಯಪರು ಆಮೇಲೆ ಆಚಮನ ಮಾಡಿ ಶುಚಿಯಾಗಿ ಮೌನವ್ರತದಿಂದ ಓಂಕಾರವನ್ನು ಜಪಿಸಿದರು. ದಿತಿಯು ಲಜ್ಜಿತಳಾಗಿ ಆ ಋಷಿವರ್ಯರ ಮುಂದೆ ನಿಂತಳು. ತಾನು ಆಚರಿಸಿದ ಪಾಪಕರ್ಮಕ್ಕೆ ಹಳಹಳಿಸಿದಳು. ವಿದುರ, ದಿತಿಗೆ ಏಕೆ ಲಜ್ಜೆ? ಮೈತ್ರೇಯ, ಮಕಮಕ ಮೂರು ಸಂಜೆಯಲ್ಲಿ ಮನ್ಮಥನ ಹೂಬಾಣದಿಂದ ಪೀಡಿತಳಾದ್ದರಿಂದ.
ವಿದುರ: ಸಂಜೆಯಾದರೇನಾಯಿತು? ಮೈತ್ರೇಯ: ರುದ್ರದೇವರು ತಮ್ಮ ಗಣಗಳೊಡನೆ ಆಕಾಶದಲ್ಲಿ ದಿನಾಲೂ ಸಂಜೆಯಲ್ಲಿ ಸಂಚರಿಸುತ್ತಾರೆ. ಆ ಸಮಯದಲ್ಲಿ ರತಿಕ್ರೀಡೆಯನ್ನು ಬಯಸಿದರೆ ಅವರಿಗೆ ಅವಮಾನವಲ್ಲವೇ? ವಿದುರ: ಹೌದು, ಅದರಿಂದೇನಾಯಿತು? ಮೈತ್ರೇಯ: ಅದೊಂದು ಪಿಶಾಚಚರ್ಯ. ವಿದುರ: ಇದರಿಂದ ಮಹಾದೇವನು ಅಪ್ರಿಯನಾದನೇನು? ಮೈತ್ರೇಯ: ಹೌದು, ಇಷ್ಟೇ ಅಲ್ಲ, ವಿಷ್ಣುವು ಅಪ್ರಿಯನಾದನು. ಗರ್ಭಿಣಿ ವಧದ ದುರಂತಕಾಲ. ವಿದುರ: ದಿತಿಯು ಇದನ್ನು ಸಹಿಸಿದಳೇನು? ಮೈತ್ರೇಯ: ಇಲ್ಲ. ಎಲೋ ಭೂತನಾಥ, ನನ್ನ ಗರ್ಭವನ್ನು ರಕ್ಷಿಸು ಎಂದು ನಮಸ್ಕರಿಸುತ್ತಾ ಬೇಡಿಕೊಂಡಳು. ವಿದುರ: ಕಶ್ಯಪರು ತಮ್ಮ ಪತ್ನಿಯ ಅವಿವೇಕ ಹಾಗೂ ಕಾಮಾಂಧತೆಯ ವಿಷಯವಾಗಿ ಕೋಪಾವಿಷ್ಟರಾಗಲಿಲ್ಲವೇ? ಮೈತ್ರೇಯ: ಇಲ್ಲ, ತನ್ನ ಪತ್ನಿಯು ಪಶ್ಚಾತ್ತಾಪ ಪಟ್ಟದನ್ನು ಅರಿತು ಅವಳಿಗೆ ಸಮಾಧಾನ ಹೇಳಿದರು. ವಿದುರನ ಸಂಶಯಗಳು ಒಂದರ ಮೇಲೊಂದು ಬಂದಿದ್ದರಿಂದ ಪೂರ್ಣ ವೃತ್ತಾಂತವನ್ನು ಮೈತ್ರೇಯರಿಂದ ಕೇಳಿಕೊಳ್ಳಲು ಇಚ್ಛಿಸಿದನು. ಎಲೋ ವಿದುರ, ಕೇಳು. ಕಶ್ಯಪರು ದಿತಿಗೆ ತನ್ನ ಗರ್ಭದಲ್ಲಿ ಬೆಳೆಯುತ್ತಿರುವ ಜೀವಿಗಳಿಬ್ಬರ ಸ್ವಭಾವವನ್ನು ಹೇಳತೊಡಗಿದರು. ನೀನಾದರೂ ಆತ್ಮನಿಗ್ರಹವಿಲ್ಲದೆ ನನ್ನೊಡನೆ ಭೋಗಿಸಲು ಬಯಸಿದ ಮುಹೂರ್ತವು ದುಷ್ಟವಾದುದಾಗಿತ್ತು. ನನ್ನ ಆದೇಶವನ್ನು ಅತಿಕ್ರಮಿಸಿ ದೇವತೆಯ ಅವಮಾನ ಮಾಡಿರುವಿ. ಆದ್ದರಿಂದ ಅಭದ್ರಳೆ, ನಿನ್ನ ಹೊಟ್ಟೆಯಿಂದ ಲೋಕಕಂಟಕರೂ ಅಮಂಗಳರೂ ಆದ ಪುತ್ರರಿಬ್ಬರು ಹುಟ್ಟುವರು. ತಮ್ಮ ಪರಾಕ್ರಮದ ಅವಿವೇಕದಿಂದ ದಿಕ್ಪಾಲಕರನ್ನು ಕಾಡುವರು, ನಿರಪರಾಧಿ ಜನರನ್ನು ಪೀಡಿಸುವರು, ಗರತಿಯರನ್ನು ಕೆಡಿಸುವರು, ಹಿಂಸಾಕೃತಿಗಳಲ್ಲಿ ಪಳಗಿದವರಾಗುವರು, ಭಗವದ್ಭಕ್ತನ ಕೋಪಕ್ಕೆ ಗುರಿಯಾಗುವರು. ಹೀಗೆ ನಿನ್ನ ಮಕ್ಕಳು ಹೀನ ವೃತ್ತಿಯುಳ್ಳವರಾಗಿ ಬಾಳಿ ಬೆಳೆಯುತ್ತಿರುವುದು ಸಜ್ಜನರಿಗೊಂದು ದೊಡ್ಡ ಆಘಾತ, ಅನರ್ಥ. ಅವರ ಗೋಳನ್ನು ಭಗವಾನ್ ವಿಷ್ಣುವೇ ಬಲ್ಲ. ಆದ್ದರಿಂದ ಚಕ್ರಪಾಣಿಯು ಸುಜನರ ಕಲ್ಯಾಣಾರ್ಥವಾಗಿ ಅವತರಿಸಿ ನಿನ್ನ ನೀಚ ಪುತ್ರರನ್ನು ಹಿಂದಕ್ಕೆ ಇಂದ್ರನು ತನ್ನ ವಜ್ರಾಯುಧದಿಂದ ಪರ್ವತಗಳನ್ನು ಸೀಳಿದಂತೆ ಸೀಳಿ ಸಂಹರಿಸುವನು. ಸ್ವಾಮಿ ಪತಿದೇವ, ಏನೇ ಆಗಲಿ ನನ್ನ ಪುತ್ರರನ್ನು ಕೇಶವನು ಸಂಹರಿಸುವನಲ್ಲವೇ? ಇದೊಂದು ಸಂತೋಷದ ಸಂಗತಿ. ಈ ರೀತಿಯಾಗಿ ಮಕ್ಕಳಿರುವರ ಭವಿಷ್ಯಕ್ಕೆ ಹಲುಬಿ ಕೇಳಿಕೊಳ್ಳುತ್ತಿರುವ ದಿತಿಯು ಪಶ್ಚಾತ್ತಾಪದಿಂದ ಭಗವಂತನಲ್ಲಿ ಗೌರವ ತೋರಿಸಿದ್ದರಿಂದ ಕಶ್ಯಪರು ಸಂತೋಷಪಟ್ಟರು. ಪ್ರಿಯಳೇ, ಕೇಳು. ನಿನ್ನ ಪುತ್ರರಲ್ಲೋರ್ವ ಸುತನು ಸಜ್ಜನ ಪ್ರಿಯನಾಗುವನು. ಅವನ ಯಶಶ್ಚಂದ್ರಿಕೆಯು ಬೆಳಗುವುದು. ಅವನು ಶ್ರೀಪತಿಯ ಕರುಣೆಗೆ ಪಾತ್ರನಾಗುವನು. ಅವನು ತನ್ನ ಪವಿತ್ರ ಜೀವನದಿಂದ ಜಗತ್ತಿನಲ್ಲಿ ಭಗವದ್ಭಕ್ತರ ಮಾಲಿಕೆಯಲ್ಲಿ ಒಂದು ಸ್ಥಾನ ಪಡೆಯುವನು. ಅವನೇ ನಿನ್ನ ಮೊಮ್ಮಗನಾದ ಪ್ರಹ್ಲಾದನೆಂದು ತಿಳಿ. ಅವನು ಪಿತೃಮುಕ್ತಿಗೆ ಕಾರಣನಾಗುವನು. ಅವನು ಸಾಧುಗಳಿಗೆ ಗುರುವಾಗುವನು. ಅವನಿಂದ ಇಂದ್ರಿಯ ನಿಗ್ರಹ, ಭಗವನ್ನಿಷ್ಠೆಯನ್ನು ಸಾಧುಗಳು ಕಲಿಯಲಿಚ್ಛಿಸುವರು. ಅಷ್ಟೇ ಏಕೆ, ನಿನ್ನ ಮೊಮ್ಮಗನ ಸಲುವಾಗಿ ಮಾಧವನು ಅವತಾರ ಮಾಡಿ ಅವನನ್ನು ತನ್ನ ಕರಕಮಲದಿಂದ ಎತ್ತಿ ಮುದ್ದಾಡುವನು. ಪತಿಗಳಾದ ಕಶ್ಯಪರ ಅಮೃತ ಪ್ರಾಯವಾದ ನುಡಿಗಳನ್ನು ಕೇಳಿ ಅವರ ಧರ್ಮಪತ್ನಿಯಾದ ದಿತಿಗೆ ಪರಮಾನಂದ. ಇಬ್ಬರು ಮಕ್ಕಳನ್ನು ಶ್ರೀಹರಿಯೇ ಸಂಹರಿಸಿ ಉದ್ಧರಿಸುವನೆಂಬ ಹೆಮ್ಮೆ. ಮೊಮ್ಮಗ ಮಹಾಭಾಗವತನಾಗುವ ಭವಿಷ್ಯ ತನ್ನ ಸುದೈವವೆಂದೇ ಭಾವಿಸಿದಳು. ಅಲಂಪಟಃ ಶೀಲಧರೋ ಗುಣಾಕರೋ ಹೃಷ್ಟಃ ಪರಾರ್ಥೆ ಮತಿತೇಷು ದುಃಖಿತಃ ಅಭೂತಶತ್ರುಃ ಜಗತಃ ಶೋಕಹರ್ತ ನೈದಾಫಿಕಂ ತಾಪಮಿವೋಡು ರಾಜಃ. ಭಗವದ್ಭಕ್ತನಾದ ಪ್ರಹ್ಲಾದನನ್ನು ಎಷ್ಟು ಹೊಗಳಿದರೂ ಕಡಿಮೆಯೇ. ಆ ಮಹಿಮನು ಶುದ್ಧ ಮನಸ್ಸಿನಿಂದ ಶ್ರೀಧರನ ಚರಣಾರವಿಂದಗಳನ್ನು ಭಜಿಸುತ್ತಾ ಇನ್ನುಳಿದುದೆಲ್ಲವನ್ನು ಅಸಾರ ಅನಿತ್ಯವೆಂದು ಭಾವಿಸಿ ಸಾಧು ಜನರು ಮಾಡುವ ಗೌರವಕ್ಕೆ ಪಾತ್ರನಾಗುವನು. ವಿರಕ್ತನು, ಸಮಾಧಿಗಳಲ್ಲಿ ಆಸಕ್ತನು, ಗುಣನಿಧಿಯು, ಪರರ ಸುಖವರ್ಧಕನು, ಪರರ ದುಃಖ ಭಾಗಿಯೂ ಅಜಾತಶತ್ರುವೂ ಆಗುವನು. ಚಂದ್ರಮನಂತೆ ಸಾಧು ಸಜ್ಜನರ ಶೋಕ ತಾಪಗಳನ್ನು ಕಳೆಯುವನು. ಮೈತ್ರೇಯ ಉವಾಚ ಪ್ರಜಾಪತ್ಯಂತು ತತ್ತೇಜಃ ಪರಾ ತೇಜೋಹನಂ ದಿತಿಃ ದಧಾರ ವರ್ಷಾಣಿ ಶತಂ ಶಂಕಮಾನ ಸುರಾರ್ಧನಾಥ್. ಗರ್ಭಧಾರಣ ಮಾಡಿದ ದಿತಿಯು ಅಸುರಾರಿ ಮರ್ದನನಾದ ಜನಾರ್ದನನ ಭಯದಿಂದ ಒಂದು ನೂರು ವರ್ಷ ಹಡೆಯದೆ ಅದನ್ನು ಧರಿಸಿ ನಿಂತಳು. ಏಕೆಂದರೆ ಗರ್ಭದಲ್ಲಿ ಸುರರ ತೇಜಸ್ಸನ್ನು ಹರಣ ಮಾಡುವ ಅಸುರ ತೇಜಸ್ಸು ನಾಶವಾಗಬಾರದೆಂದು ವಾತ್ಸಲ್ಯಮಯಿಯಾದ ದಿತಿ ತಾಯಿಯ ಗುರಿಯಾಗಿತ್ತು. ಆ ಗರ್ಭದ ತೇಜಸ್ಸು ಅಂಧಕಾರದಂತೆ ವ್ಯಾಪಿಸಿ ಲೋಕವೆಲ್ಲ ಕಣ್ಣು ಕಾಣದೆ ತತ್ತರಿಸಲು ಉಪದ್ರವಕರವಾದ ಕತ್ತಲೆಯನ್ನು ನಿವಾರಿಸುವುದಕ್ಕೋಸ್ಕರ ಚತುರ್ಮುಖ ಬ್ರಹ್ಮನಿಗೆ ದೇವತೆಗಳು ವಿಜ್ಞಾಪಿಸಿದರು. ಪಿತಾಮಹ ಪ್ರಭೋ ಕಮಲಾಸನ, ಎಂಥ ಕತ್ತಲೆ ದಿಕ್ಕು ತೋಚದಂತಾಗಿದೆ. ಕಾಲದ ಬಲದಿಂದ ನಷ್ಟವಾಗದ ಜ್ಞಾನ ಪ್ರಕಾಶನಾದ ಹಾಗೂ ಸರ್ವಜ್ಞನಾದ ನಿನಗೆ ತಿಳಿಯಲಾರದ ವಿಷಯವಿಲ್ಲ. ನೀನು ಪ್ರಸನ್ನನಾದರೆ ನಮ್ಮ ಸೋಲು ದೂರಾಗುವುದು. ನಿನ್ನ ವಚನವೆಂಬ ಮಗು ದಾನದಿಂದ ಕಟ್ಟಲ್ಪಟ್ಟ ಎತ್ತು ಮೊದಲಾದ ಪ್ರಾಣಿಗಳಂತೆ ನಿನ್ನ ವಶರಾಗಿ ನಿನಗೆ ಪೂಜಾದ್ರವ್ಯಗಳನ್ನು ಅರ್ಪಿಸುವೆವು ಹಾಗೂ ನಿನಗೆ ನಮಸ್ಕಾರ ಮಾಡುವೆವು. ದಯವಿಟ್ಟು ನಮಗೆ ದಾರಿ ತೋರು. ಲೋಕಗಳಲ್ಲಿ ಕತ್ತಲೆ ಕವಿದಿದ್ದರಿಂದ ದಿತಿಯ ಗರ್ಭದ ತೀಕ್ಷ್ಣತೆಯು ದೇವತೆಗಳಾದ ನಮ್ಮನ್ನು ಕಂಗೆಡಿಸಿದೆ ಎಂಬುದಾಗಿ ಮೊರೆಯಿಟ್ಟ ಅವರನ್ನು ಕಂಡು ನಗುತ್ತಾ ಮನೋಹರ ವಚನಗಳಿಂದ ಸಂತೈಸುತ್ತಾ ಸರಸ್ವತಿ ವಲ್ಲಭನು ರಕ್ಷಿಸುವ ಆಶ್ವಾಸನೆಯಿತ್ತನು. ಬ್ರಹ್ಮೋವಾಚ ಮಾನಸಾ ಮೇ ಸುತಾ ಯುಷ್ಮತ್ಪೂರ್ವಂ ವೈ ಸನಕಾದಯಃ ಚೇರುಃ ವಿಹಾಯಸ ಲೋಕಾನ್ ಲೋಕೇಶು ವಿಗತ್ಪ್ರಹ. ಅದಿತಿ ಪುತ್ರರೇ ಕೇಳಿರಿ, ನಿಮಗೆ ಪೂರ್ವಕಾಲದ ಕಥೆಯನ್ನು ಹೇಳುವೆನು. ನನ್ನ ಮನಸ್ಸಿನಿಂದ ಹುಟ್ಟಿದ ಸನಕ, ಸನಂದನ, ಸನಾತನ, ಸನತ್ಕುಮಾರರೆಂಬ ನಾಲ್ವರು ಮುನಿಗಳು ಅಂತರಿಕ್ಷ ಮೊದಲಾದ ಲೋಕಗಳಲ್ಲಿ ಸಹಜವಾಗಿ ಸಂಚರಿಸುತ್ತಾ ಒಮ್ಮೆ ನಿರ್ಮಲ ಚಾರಿತ್ರ್ಯಯುಳ್ಳ ನಾರಾಯಣನ ಲೋಕವನ್ನು ಸೇರಿದರು. ಸರ್ವರು ಬಾಗಿ ಆ ವೈಕುಂಠ ಲೋಕಕ್ಕೆ ನಮಸ್ಕರಿಸುವವರಲ್ಲವೇ? ಅಂತಹ ಲೋಕದಲ್ಲಿ ಭೂಭಾಗವಿರುವ ಅಮುಕ್ತ ಸ್ಥಾನದಲ್ಲಿದ್ದು ನಮ್ಮನ್ನು ರಕ್ಷಿಸುವ ಶ್ರೀಹರಿಯ ಮಂದಿರವನ್ನು ಪ್ರವೇಶಿಸಲು ಬಯಸಿದರು. ಅಲ್ಲಿ ನೈಶ್ರೇಯಸ ಎಂಬ ವನವಿದೆ. ಆ ವನದಲ್ಲಿ ಕಲ್ಪವೃಕ್ಷಗಳಿವೆ. ಆರು ಋತುಗಳಲ್ಲಿ ಬೆಳೆಯುವ ಫಲಪುಷ್ಪಗಳಿಂದ ಭರಿತಳಾದ ವನಲಕ್ಷ್ಮಿಯು ಮೂರ್ತಿಮಂತಳಾಗಿ ಅಲ್ಲಿ ನಿಂತಿದ್ದಾಳೆ. ಆ ವೈಕುಂಠದಲ್ಲಿ ಮುಕ್ತಸ್ಥಾನ, ಅಮುಕ್ತ ಸ್ಥಾನವೆಂಬ ಎರಡು ಭಾಗಗಳಿವೆ. ಅಮುಕ್ತರು ಮುಕ್ತ ಸ್ಥಾನಕ್ಕೆ ಹೋಗುವಂತಿಲ್ಲ. ಏಕೆಂದರೆ ಕರ್ಮಕ್ಷಯ ಮಾಡಿಕೊಂಡ ಮೇಲೆ ಹೋಗಬಲ್ಲರು, ಅಲ್ಲಿಯವರೆಗೆ ಕಾದಿರುವರು. ಈ ವೈಕುಂಠ ಲೋಕವು ಎಲ್ಲ ಜೀವರಿಂದಲೂ ವಂದ್ಯವಾಗಿದೆ. ಅದರಲ್ಲಿ ದೇವತಾಶ್ರೇಷ್ಠರ ಮನೆಗಳ ಗೋಪುರಗಳು ಅನೇಕ ಬಣ್ಣಗಳಿಂದ ಜಗಜಗಿಸುವವು. ಅಲ್ಲಿಯೇ ಮುಕ್ತಾಮುಕ್ತ ಸ್ವಾಮಿಯಾದ ಶ್ರೀಹರಿಯು ತನ್ನ ಮನೆಯೆಂಬ ವಿಶೇಷಾಭಿಮಾನದಿಂದ ಪ್ರಕಟನಾಗಿರುವನು. ಹಿಂದೆ ಎಂದೂ ಕಾಣದ ವೈಕುಂಠ ಲೋಕವನ್ನು ಸನಕಾದಿಗಳು ಸೇರಿದವರಾಗಿ ಬಹಳ ಆನಂದಪಟ್ಟರು. ತಸ್ಮಿನ್ನತೀತ್ಯ ಮುನಯಃ ಷಡಸಜ್ಜನಮಾನಾಃ ಕಕ್ಷ್ಯಾಃ ಸಮಾನ ವಯಸಸ್ತ್ವಥಾ ಸಪ್ತಮಾಯಾಂ ದೇವಾವಚಕ್ಷತಾ ಗೃಹೀತ ಗದೌ ಪರಾರ್ಘ್ಯ ಕೇಯೂರ ಕುಂಡಲ ಕಿರೀಟ ವಿಟಂಕವೇಷೌ. ಆ ಸಮಾನ ವಯಸ್ಕರಾದ ನಾಲ್ವರು ಕುಮಾರರು ಏಳು ಪ್ರಕಾರದ ವೈಕುಂಠ ಲೋಕದಲ್ಲಿ ಆರು ಪ್ರಕಾರಗಳ ಹೆಬ್ಬಾಗಿಲುಗಳನ್ನು ದಾಟಿ ನಡೆದರು. ಅಲ್ಲಿ ಯಾರೂ ಅವರನ್ನು ತಡೆಯಲಿಲ್ಲ. ಏಳನೆಯ ಪ್ರಕಾರದ ಹೆಬ್ಬಾಗಿಲಿಗೆ ಬಂದಾಗ ಅಲ್ಲಿ ದ್ವಾರವನ್ನು ಕಾಯುತ್ತಿದ್ದ ಜಯ ವಿಜಯರನ್ನು ಕಂಡರು. ಆ ದ್ವಾರಪಾಲಕರು ಕೈಯಲ್ಲಿ ಗದೆಯನ್ನು ಹಿಡಿದಿದ್ದರು, ದಂಡಧಾರಿಗಳಾಗಿದ್ದರು. ಸನಕಾದಿಗಳು ವೃದ್ಧರಾಗಿದ್ದರೂ ಐದು ವರ್ಷದವರಂತೆ ಕಾಣುತ್ತಿದ್ದರು ಹಾಗೂ ದಿಗಂಬರರಾಗಿದ್ದರು. ಅವರು ಭಗವಂತನ ಸ್ವರೂಪವನ್ನು ಚೆನ್ನಾಗಿ ತಿಳಿದವರಾಗಿದ್ದರು. ಆದರೂ ಅವರನ್ನು ಕಂಡ ಜಯ ವಿಜಯರು ಕೈಯಲ್ಲಿದ್ದ ದಂಡದಿಂದ ಅವರನ್ನು ತಡೆದು ಅವರ ಪ್ರಭಾವವನ್ನು ಈ ದ್ವಾರಪಾಲಕರು ಲೆಕ್ಕಿಸಲಿಲ್ಲ. ಜಯ ವಿಜಯರಿಗೆ ತಾತ್ಕಾಲಿಕವಾಗಿ ಶ್ರೀಹರಿಗೆ ವಿರುದ್ಧವಾಗಿ ನಡೆಯುವ ಸ್ವಭಾವ ಬ್ರಹ್ಮದೇವರ ಶಾಪದ ಫಲವಾಗಿ ಬಂದಿತು. ಅದು ಕೃಷ್ಣಾವತಾರದವರೆಗೂ ಇತ್ತು. ಆದ್ದರಿಂದಲೇ ದ್ವಾರಪಾಲಕರು ಸನಕಾದಿಗಳನ್ನು ತಡೆದರು. ಶ್ರೀಹರಿಯು ಸನಕಾದಿಗಳಿಗೆ ಸ್ನೇಹಿತನು ಆದ್ದರಿಂದ ಅವನನ್ನು ನೋಡಲು ಬಂದಿದ್ದರು. ಅವರ ಈ ಇಚ್ಛೆಗೆ ಅಡ್ಡಿ ಬಂದುದಕ್ಕಾಗಿ ಅವರಿಗೆ ಕೋಪ ಬಂದಿತು. ಕೂಡಲೇ ಅವರು ಜಯ ವಿಜಯರಿಗೆ ಮೂರು ಜನ್ಮಗಳಲ್ಲಿ ಅಸುರರಾಗಿ ಹುಟ್ಟಿರಿ ಎಂದು ಶಾಪ ಕೊಟ್ಟರು. ಇದುವೇ ಬ್ರಹ್ಮಶಾಪ. ಜಯ ವಿಜಯರಿಗೆ ಶಾಪ ಭಯಂಕರವೆನಿಸಿತು. ಮುನಿಗಳ ಪಾದಕ್ಕೆರಗಿದರು. ಪೂಜ್ಯರೇ, ಅಂಶಿಗಳಾದ ನಮಗೆ ಭಗವಂತನ ಸ್ಮರಣೆ ಸದಾ ಇರುವಂತೆ ಅನುಗ್ರಹಿಸುವುದಾಗಬೇಕೆಂದು ಬೇಡಿಕೊಳ್ಳುತ್ತಿರುವಾಗಲೇ ಭಕ್ತರ ಪರಾಧೀನನಾದ ಶ್ರೀಹರಿಯು ಲಕ್ಷ್ಮೀದೇವಿಯೊಂದಿಗೆ ಸಹಿತನಾಗಿ ಆ ಸನಕಾದಿಗಳಿಗೆ ದರ್ಶನವಿತ್ತನು. ಹಾಗೂ ಸನಕಾದಿಗಳು ಕೊಟ್ಟ ಶಾಪಕ್ಕೆ ಮನ್ನಣೆಯನ್ನಿತ್ತಂತೆ ತನ್ನ ದ್ವಾರಪಾಲಕರ ಮೇಲೆಯೂ ಕೃಪೆ ಮಾಡಿದನು.
ಶ್ರೀಹರಿಯು ಪರಮ ಭಕ್ತರಾದ ಸನಕಾದಿಗಳನ್ನು ಸ್ತುತಿಸಿದರು. ಅವರ ಭಕ್ತಿಗೆ ಮೆಚ್ಚಿದನು. ಸನಕಾದಿಗಳು ತಾವು ದ್ವಾರಪಾಲಕರಿಗೆ ಶಾಪ ಕೊಟ್ಟಿದ್ದಕ್ಕಾಗಿ ತಮ್ಮನ್ನು ದಂಡಿಸಬೇಕೆಂದು ಕೇಳಿಕೊಂಡಾಗ, ಮುನಿಗಳೇ, ಚಿಂತಿಸಬೇಡಿರಿ. ಈ ದ್ವಾರಪಾಲಕರು ಮೂರು ಜನ್ಮಗಳಲ್ಲಿ ಅಸುರ ಸ್ವಭಾವವನ್ನು ಪಡೆದವರಾಗಿ ಭೂಲೋಕಕ್ಕೆ ತೆರಳಿ ಮರಳಿ ನನ್ನ ಲೋಕಕ್ಕೆ ಬರಲೆಂದು ಹೇಳಿದನು. ಅದಕ್ಕೆ ಸನಕಾದಿಗಳು ಶ್ರೀಹರಿಗೆ ನಮಸ್ಕರಿಸಿದರು. ಅವನಿಗೆ ಪ್ರದಕ್ಷಿಣೆ ಹಾಕಿ ಅವನನ್ನು ಪುನಃ ಪುನಃ ಸ್ತುತಿಸಿದರು. ವಿಷ್ಣುವು, ಸನಕಾದಿಗಳೇ, ನಡೆಯಿರಿ, ಭೂಲೋಕಕ್ಕೆ ಭಯಪಡಬೇಡಿರಿ, ನಿಮಗೆ ಸುಖವಾದೀತು ಎಂದು ಹೇಳಿ ಕಳಿಸಿಯೇ ಬಿಟ್ಟನು. ಋಷೀಣಾಂ ಪುನರಧ್ವಾನಾಂ ವಾಚಮರ್ಥೋನು ಧಾವತಿ ಎಂಬುದಾಗಿ ಹೇಳಿದಂತೆ ಋಷಿಗಳ ಮಾತನ್ನು ಸತ್ಯ ಮಾಡಿದನು. ದೇವತೆಗಳೇ, ಕೇಳಿದರ ಕಥೆಯನ್ನು? ಶ್ರೀಶನೇ ನಮಗೆ ಕ್ಷೇಮವನ್ನು ಬಯಸುತ್ತಿರುವಾಗ ನಮ್ಮ ಪ್ರಯತ್ನದಿಂದೇನು ಪ್ರಯೋಜನ? ಅವನೇ ನಮ್ಮನ್ನು ರಕ್ಷಿಸುವನು ಎಂದು ಬ್ರಹ್ಮನು ಹೇಳಿ ಅವರನ್ನು ಕಳಿಸಿದನು. ಅವರು ತಮ್ಮ ಸ್ವರ್ಗಲೋಕಕ್ಕೆ ತೆರಳಿದರು. ಹಿರಣ್ಯಕಶಿಪು ಹಿರಣ್ಯಾಕ್ಷರ ಜನನ. ಸನಕಾದಿಗಳ ಶಾಪದಂತೆ ಜಯ ವಿಜಯರು ದಿತಿಯ ಗರ್ಭವನ್ನು ಸೇರಿದರು. ಇದನ್ನು ಕಂಡು ದೇವತೆಗಳು ಹಾಯ್ ಹಾಯ್ ಎಂದು ತಳಮಳಗೊಂಡರು. ಶಾಪವನ್ನು ಮೀರುವಂತಿರಲಿಲ್ಲ. ದಿತಿಯು ಈರ್ವರು ಮಕ್ಕಳನ್ನು ಹಡೆದಳು. ಆ ಸಮಯದಲ್ಲಿ ಅನೇಕ ಉತ್ಪಾತಗಳು ಕಂಡವು. ವಿದುರ, ಅವುಗಳನ್ನು ಎಷ್ಟು ವರ್ಣಿಸಲಿ? ಭೂಮಿಯು ಕಂಪಿಸಿತು, ದಿಕ್ಕುಗಳು ಉರಿಯುತ್ತಿರುವಂತೆ ಕಂಡವು, ಧೂಮಕೇತುಗಳು ಮೂಡಿದವು, ಸಮುದ್ರವು ಉಕ್ಕೇರಿ ತೀರವನ್ನು ದಾಟಿ ಆಕ್ರೋಶಿಸಿತು ಹಾಗೂ ನೀರನ್ನು ಹೊರಚೆಲ್ಲಿತು. ವಾಯುವು ಘನವಾಗಿ ಗರ್ಜಿಸಿತು. ಅದರ ಸೆಳುವಿಗೆ ಬೇರು ಸಹಿತ ಗಿಡಗಳು ಕಿತ್ತಿಬಿದ್ದವು. ಸೂರ್ಯ ಚಂದ್ರರಿಗೆ ಗೂಡು ಕಟ್ಟಿದಂತಾಯಿತು. ಕಮಲಗಳು ಬಾಡಿದವು, ಕತ್ತೆ ನಾಯಿಗಳು ಅತ್ತವು, ನರಿಗಳು ಕೆಂಡ ಕಾರುತ್ತಾ ಗ್ರಾಮ ಮಧ್ಯದಲ್ಲಿ ಅಡ್ಡಾಡಿ ಕೂಗತೊಡಗಿದವು. ಪಶುಗಳು ಮೇಲಿಂದ ಮೇಲೆ ಮಲಮೂತ್ರಗಳನ್ನು ವಿಸರ್ಜಿಸಿದವು. ದೇವಾಲಯಗಳಲ್ಲಿ ಮೂರ್ತಿಗಳು ಅತ್ತಂತೆ ಕಂಡವು. ಆಕಳುಗಳು ಕರೆಯುವಾಗ ರಕ್ತವನ್ನು ಕೊಟ್ಟವು. ಈ ಅಮಂಗಳಗಳನ್ನು ಕಂಡು ದೇವತೆಗಳು ಹಾಗೂ ಸನಕಾದಿ ಋಷಿಗಳು ಭಯಗೊಳ್ಳುತ್ತಿರುವಾಗಲೇ ಆದಿ ದೈತ್ಯರಿಬ್ಬರು ದಿತಿಯ ಗರ್ಭದಿಂದ ಹುಟ್ಟಿದರು. ಬೆಟ್ಟದಂತೆ ಭಯಂಕರ ಶರೀರಗಳನ್ನು ತಾಳಿದರು. ಇವರು ವಜ್ರಕಾಯರು, ಕಿರೀಟ ಭುಜಕೀರ್ತಿಗಳನ್ನು ಧರಿಸಿ ಲೋಕಾಪೀಡಕಾರಕರಾಗಿ ಭೂಮಿಯ ಮೇಲೆ ನಡೆಯುತ್ತಿರುವಾಗ ಭೂಮಿ ನಡುಗಿತು. ಕಶ್ಯಪರು ಹುಟ್ಟಿದ ಹಿರಿಯ ಮಗನಿಗೆ ಹಿರಣ್ಯಕಶಿಪುವೆಂದು, ಎರಡನೆಯ ಮಗನಿಗೆ ಹಿರಣ್ಯಾಕ್ಷನೆಂದು ನಾಮಕರಣ ಮಾಡಿದರು. ಹಿರಣ್ಯಕಶಿಪು ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ವರೆ ಪಡೆದು ಗರ್ವಿಯಾಗಿ ಮೂರು ಲೋಕಗಳನ್ನು ಗೆದ್ದು ಒಳ ಹೊರಗೆ ಮೃತ್ಯುವನ್ನು ಕಾಣದೆ ಮದವೇರಿ ಮೆರೆದನು ಎಂಬುದಾಗಿ ಮುಂದಿನ ನರಸಿಂಹಾವತಾರದ ಕತೆಗೆ ನಾಂದಿಯಾಗಿದೆ. ಹಿರಣ್ಯಾಕ್ಷನು ಅಣ್ಣನನ್ನು ಅನುಸರಿಸಿ ನಡೆಯುತ್ತಿದ್ದರಿಂದ ಅವನಿಗೆ ಪ್ರೀತ್ಯಾಸ್ಪದನಾದನು. ಒಮ್ಮೆ ಗದಾಪಾಣಿಯಾಗಿ ಸ್ವರ್ಗಲೋಕ ಹಾಗೂ ರಸಾತಲ ಲೋಕಗಳಿಗೆ ಹೋಗಿ ಅಲ್ಲಿ ಹರಿಯನ್ನು ಹುಡುಕಿ ಅವನ ಸಂಗಡ ಯುದ್ಧ ಮಾಡಬೇಕೆಂಬ ಹಂಬಲದಿಂದ ಅವನನ್ನು ಕೆಣಕಿದನು.
ಚುಚ್ಚು ಮಾತುಗಳನ್ನಾಡಿದನು. ಶ್ರೀಹರಿಯ ಎದೆಗೆ ಗದೆಯಿಂದ ಹೊಡೆದನು. ಕೊನೆಗೆ ತಾನೇ ಶ್ರೀಹರಿಯಿಂದ ಮರಣ ಹೊಂದಿದನೆಂಬ ಸಂಗತಿಯು ಈ ಮೊದಲು ವರ್ಣಿತವಾಗಿದೆ. ಇವನ ಸಲುವಾಗಿಯೇ ವರಾಹಾವತಾರ ಮಾಡಿ ಶ್ರೀಹರಿಯು ಭೂಮಿ ವಿದಾರಕ ಜಯ ದೇವೇಶ ಎಂದು ದೇವತೆಗಳಿಂದ ಗೇಗೀಯಮಾನನಾದನು. ಹೀಗೆ ವರಾಹಾವತಾರದ ವರ್ಣನೆಯನ್ನು ಮಾಡಿ ಮೈತ್ರೇಯಾಚಾರ್ಯರು ವಿದುರನಿಗೆ ತಿಳಿಸಿಕೊಟ್ಟರು. ಇಲ್ಲಿಗೆ ವರಾಹ ಅವತಾರವು ಸಂಪೂರ್ಣವಾಯಿತು.